ಎಸ್, ಇನ್ನು ದೆಹಲಿಯ ಚುನಾವಣೆ ಹಿನ್ನೆಲೆಯಲ್ಲಿ BJP ಭಾರಿ ಬಹುಮತದಿಂದ ಗೆದ್ದ ಒಂದು ಸಂಭ್ರಮ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲೂ ಕೂಡ ಕಂಡು ಬಂತು. ಇನ್ನು ಮುದ್ದೇಬಿಹಾಳ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ BJP ಕಾರ್ಯಕರ್ತರು ಅತ್ಯಂತ ವಿಜೃಂಭಣೆಯಿಂದ ಭಾರತೀಯ ಜನತಾ ಪಕ್ಷದ ನಾಯಕರ ಪರವಾಗಿ ಒಂದು ಘೋಷಣೆಯನ್ನು ಕೋರಿದ್ರು. ಆ, ಈ ಹಿನ್ನೆಲೆಯಲ್ಲಿ ಬಿಜಾಪುರ ಜಿಲ್ಲೆ ಅಂತಂದರೆ ಅದು ಒಂದು ಕಡೆ the fire brand Yatnal ಅಂತ ಕರೀತಾರೆ. ಆದರೆ BJP ಪರಾಜಿತ ಅಭ್ಯರ್ಥಿ ಮಾಜಿ ಶಾಸಕ ಎ ಎಸ್ ಪಾಟೀಲ್ ಅವರ ಅನುಪಸ್ಥಿತಿ ಇಲ್ಲಿ ಎದ್ದು ಕಾಣ್ತಾ ಇತ್ತು. ಎಲ್ಲೋ ಒಂದು ಕಡೆ BJP ತನ್ನ ಕೇಂದ್ರಾಡಳಿತ ಪ್ರದೇಶದಲ್ಲಿ ಒಂದಷ್ಟು ಚಮಕನ್ನು ತೋರಿಸೋದ್ರ ಜೊತೆಗೆ ಬಹಳ ದೊಡ್ಡ ಪ್ರಮಾಣದ ಗೆಲುವನ್ನು ಸಾಧಿಸಿದ್ದು ನಿಜವಾಗ್ಲೂ ಕೂಡ ಅನೇಕರಲ್ಲಿ ಆ, ಒಂದಷ್ಟು ಆ, ಗೊಂದಲಗಳು ಮೂಡಿದ್ರ ಜೊತೆಗೆ ಭಾರತೀಯ ಜನತಾ ಪಕ್ಷ ಕೇಂದ್ರ ಆಡಳಿತ ಪ್ರದೇಶದಲ್ಲಿ ಗೆದ್ದಿದೆ ಅನ್ನೋದು ಸಂಭ್ರಮ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಇರುತ್ತೆ. ಆದರೆ ತನ್ನ ಸ್ವಕ್ಷೇತ್ರ ಮುದ್ದೇಬಿಹಾಳದಲ್ಲಿ ಮಾಜಿ ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎ ಎಸ್ ಪಾಟೀಲ್ ನಡಹಳ್ಳಿಯವರ ಅನುಪಸ್ಥಿತಿ ಯಾಕೆ ಎದ್ದು ಕಾಣ್ತು? ಇದು ಸಾರ್ವಜನಿಕ ವಲಯದಲ್ಲಿ ಎದ್ದ ಪ್ರಶ್ನೆಯಾಗಿದೆ. ಇದಕ್ಕೆ ಸ್ವತಃ BJPಯ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಹಾಗೂ ಮುದ್ದೇಬಿಹಾಳದ ಮಾಜಿ ಶಾಸಕರಾದ ಎ ಎಸ್ ಪಾಟೀಲ್ ನಡಹಳ್ಳಿಯವರೇ ಉತ್ತರ ನೀಡಬೇಕಾಗಿದೆ.
BJP ಸರ್ಕಾರ ಮಾಡ್ಬೇಕಾದ್ರೆ ಕೇವಲ ಮೂವತ್ತಾರು ಸೀಟ್ ಬೇಕಾಗಿತ್ತು. ಅದನ್ನು ಮೀರಿ ಇವತ್ತು ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಅಲ್ಲಿ ಅವರು ಇವರು ನಾಯಕಂತಿಲ್ಲ, ಎಲ್ಲಾ ನಾಯಕರು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಒಂದು ಚುನಾವಣೆಯಲ್ಲಿ ಫೈಟ್ ಮಾಡಿದಾಗ ನಲವತ್ತೆಂಟು ಸೀಟ್ಗಳನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಗೆದ್ದಿದೆ. ನಲವತ್ತೆಂಟು ಸೀಟ್ಗಳು ಗೆದ್ದಿದೆ. ಅದಕ್ಕ ಇವತ್ತು ಅದೇ ರೀತಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಆಗಲಿ ಯಾವುದೇ ರಾಜ್ಯದಲ್ಲಿ ಆಗಲಿ ಮುಂಬರುವ ತೀರ್ಮಾನಗಳಲ್ಲಿ ಬರುವಂತ ಚುನಾವಣೆಗಳಲ್ಲಿ ನಾವು ಒಂದೊಂದ ಒಂದೊಂದ ರಾಜ್ಯದೊಳಗೆ ಕಾಂಗ್ರೆಸ್ ಜೀರೋ ಇದ್ದದ್ದು ಜೀರೋ ಇರುವಂಗ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ಕೈ ಎತ್ತಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಭಾರತ್ ಮಾತಾ ಕಿ.